ಹಾಯ್ ವೀಕ್ಷಕರೇ, ನಮಸ್ಕಾರ. ಆಸ್ಕರ್ ಪಿಗ್ರೋ ಇವರು ಕೊಲಂಬಿಯಾದ ವೇಟ್ ಲಿಫ್ಟರ್. ಇವರ ಬಗೆಗೆ ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವರು ಸತತವಾದಂಥ ಹನ್ನೆರಡು ವರ್ಷಗಳ ಕಠಿಣ ಪರಿಶ್ರಮದಿಂದ ಒಲಿಂಪಿಕ್ ಗೋಲ್ಡ್ ಮೆಡಲ್ ಅನ್ನು ವಿನ್ ಆದರು. ಇವರ ಒಂದು ಫಸ್ಟ್ ಅಟೆಂಪ್ಟ್ ಟೂ ತೌಸಂಡ್ ಫೋರ್ನಲ್ಲಿ, ಬಟ್ ಇದರಲ್ಲಿ ಇವರು ಫೇಲ್ ಆದರು. ನಾನು ಫೇಲ್ ಆಗೋದೆ ಅಂತ ಇವರು ಅಲ್ಲಿಗೆ ಸ್ಟಾಪ್ ಮಾಡಲಿಲ್ಲ. ನನ್ನ ಡ್ರೀಮನ್ನು ನಾನು ಟ್ರೂ ಮಾಡ್ಕೋಬೇಕು, ನನ್ನ ಟಾರ್ಗೆಟನ್ನು ನಾನು ರೀಚ್ ಆಗಬೇಕು, ಇದರಲ್ಲಿ ನಾನು ಏನಾದರೂ ಅಚೀವ್ಮೆಂಟ್ ಮಾಡಬೇಕು ಅಂತ ಮತ್ತೆ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದರು. ಮತ್ತೆ ಇವರ second attempt two thousand twelve, ಇದರಲ್ಲೂ ಸಹ ಇವರು ಫೇಲ್ಡ್ ಆದರು. ಎಷ್ಟೊಂದು ಬೇಜಾರಾಗಿರುತ್ತೆ ಅಲ್ವಾ? Two thousand four, five, six, seven, eight, nine, ten, eleven, twelve, ಎಂಟು ವರ್ಷಗಳಿಂದ ಮಾಡಿದಂತಹ ತಯಾರಿ ಮತ್ತೆ ವಿಫಲವಾಯಿತು. ನೋಡಿ, ನಾವು ನೀವು ಆಗಿದ್ರೆ ಫಸ್ಟ್ ಅಟೆಂಪ್ಟ್ ಫೇಲ್ ಆದರೆ ಸ್ಟಾಪ್ ಮಾಡಿ ಬಿಡ್ತೀವಿ ಅಲ್ವಾ? ಆದರೆ ಅವರು ಸೋತೋದೆ ಅಂತ ಬಿಡಲಿಲ್ಲ, ಮತ್ತೆ ಮತ್ತೆ ಟ್ರೈ ಮಾಡಿದರು. ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಗೋಲ್ಡ್ ಮೆಡಲ್ ವಿನ್ ಆದರು. ಅವರ ಒಂದು ಹನ್ನೆರಡು ವರ್ಷಗಳ ಕಠಿಣವಾದಂತಹ ಪರಿಶ್ರಮದಿಂದ, ಸತತವಾದಂತಹ ಪ್ರಯತ್ನಗಳಿಂದ, ನಾನು ಏನಾದರೂ ಅಚೀವ್ ಮಾಡಲೇಬೇಕು ಅನ್ನುವ ಹಠದಿಂದ ಅವರು ಕೊನೆಗೂ ಸಾಧನೆಯನ್ನ ಮಾಡಿದ್ರು. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಏನನ್ನಾದರೂ ಮಾಡ್ಬೇಕಂತ ಹೊರಟಾಗ ಕಷ್ಟಗಳು ಬರುವುದು ಸಹಜ. ಒಂದ್ಸಲ ಫೇಲ್ ಆದರೆ ಮತ್ತೆ ಮತ್ತೆ ಪ್ರಯತ್ನ ಮಾಡಿ, ಒಂದಲ್ಲ ಒಂದು ದಿನ ನಿಮ್ಮ ಪ್ರಯತ್ನಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಸ್ನೇಹಿತರೆ, ನಾನು ಕೂಡ ಏನೋ ಮಾಡ್ಬೇಕಂತ ಹೋದೆ, ಎರಡು ಅಟೆಂಪ್ಟ್ ಫೇಲ್ ಆದೆ, ಬಿಟ್ಟು ಬಂದು ಏನೇನೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸತತವಾದಂತಹ ಪ್ರಯತ್ನ ಇದ್ದರೆ ನೀವು ಕೂಡ ಆಸ್ಕರ್ ಪಿಗ್ರೋ ಥರ ಆಗ್ಬೋದು. ಮೊದಲು ನಿಮ್ಮ ಮೇಲೆ ನಿಮಗೆ ಬಲವಾದ ಆತ್ಮವಿಶ್ವಾಸ ಇರಲಿ, ನಾ ಏನನ್ನಾದರೂ ಮಾಡೇ ಮಾಡ್ತೀನಿ ಅಂತ. Good luck, never give up. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.